ಇದೆಲ್ಲ ಯೋಚನೆ ಮಾಡಿ ಕೈ ಜೋಡಿಸಿ ನಮ್ಮ ಕಾರ್ಯಕರ್ತರಿಗೆ ಮನವಿ ಮಾಡ್ತೇನೆ. ಒಂದು ಲಕ್ಷ ಜನ ನಮ್ಮ ಸದಸ್ಯತ್ವದ ನೋಂದಣಿ ದಯವಿಟ್ಟು ನನಗೋಸ್ಕರ ಮಾಡಿ, ಪಕ್ಷ ಬೆಳೆಸೋಣ. ನನಗೆ ಮುಂದಿನ ದಿನಗಳಲ್ಲಿ ಐದು ವರ್ಷದ ಸಂಪೂರ್ಣ ಸರ್ಕಾರವನ್ನ ನಾವು ಈ ರಾಜ್ಯದಲ್ಲಿ ತರಬೇಕು, ಬಿಜೆಪಿ ಜೊತೆಗೂಡಿ. ನಾನು ಬಿಜೆಪಿ ಬಿಟ್ಟು ಅಂತ ಹೇಳ್ತಾ ಇಲ್ಲ, ಬಿಜೆಪಿ ಜೊತೆಗೂಡಿ ಐದು ವರ್ಷದ ಸರ್ಕಾರ ನಾವು ನಡೆಸಿದರೆ ಈ ರಾಜ್ಯವನ್ನ ನಿಜವಾದ ರಾಮರಾಜ್ಯವನ್ನ ಮಾಡ್ತಕ್ಕಂಥ ಶಕ್ತಿ ನಮ್ಮ ಪಕ್ಷದ ಕಾರ್ಯಕರ್ತರು ನೀವು ಕೊಡಿ. ಆ ತಾಯಿ ಚಾಮುಂಡೇಶ್ವರಿ ಸನ್ನಿಧಾನದಲ್ಲಿ ಹೇಳ್ತಾ ಇದ್ದೇನೆ, ನಿಜವಾದ ರಾಮರಾಜ್ಯವನ್ನ ಯಾವ ರೀತಿ ಆಳಬಹುದು, ಅನುಷ್ಠಾನಕ್ಕೆ ತರಬಹುದು. ಪ್ರೂವ್ ಮಾಡದೇ ಇದ್ರೆ ಮತ್ತೆಂದೂ ನಾನು ರಾಜಕಾರಣದಲ್ಲಿ ಇರೋದಿಲ್ಲ. ನನಗೆ ಚಾಲೆಂಜ್ ಇದೆ, ಅದಕ್ಕೋಸ್ಕರ ಈ ಹೋರಾಟ ಮಾಡ್ತಾ ಇದ್ದೀನಿ. ಎರಡೊತ್ತು ನಾನು ಅನ್ನ ಊಟ ಮಾಡ್ಲಿಕ್ಕೆ ಇವತ್ತು ಈ ಶ್ರಮ ಪಟ್ಟು ನಾನು ಮಾಡ್ಬೇಕಾದ ಅವಶ್ಯಕತೆ ಇಲ್ಲ. ಆರಾಮಾಗಿ ಬದುಕ್ಬೋದು ನಾನು. ನಾನೇನು ಹಡಬಿಟ್ಟಿ ಹಣ ಸಂಪಾದನೆ ಮಾಡಿಲ್ಲ. ರಾಜ್ಯದ ಜನತೆ ಕಷ್ಟಪಟ್ಟು ದುಡಿದು ಖಜಾನೆ ತುಂಬಿಸಿರೋ ಹಣವನ್ನ ಲೂಟಿ ಮಾಡಿಲ್ಲ. ಪ್ರಾಮಾಣಿಕವಾಗಿ ದುಡಿದಿದ್ದೇವೆ. ರೈತರ ಮಕ್ಕಳಾಗಿ ಬದುಕ್ತಾ ಇದ್ದೇವೆ. ವರ್ಷಕ್ಕೊಂದು ಒಂದು ಒಂದೂವರೆ ಕೋಟಿ ಸಂಪಾದನೆ ಮಾಡೋದೇನು ದೊಡ್ಡ ವಿಷಯ ಅಲ್ಲ ನಮಗೆ, ನೆಮ್ಮದಿಯಿಂದ ಬದುಕಬಹುದು. ಆದರೂ ಇದು ಯಾತಕ್ಕಿದ್ದೇವೆ ಇಲ್ಲಿ? ಜನಕ್ಕೋಸ್ಕರವಾಗಿ ಬದುಕಿದ್ದೇವೆ. ಬೆಳೆ ನಾವೇನ್ ಜನ್ಮ ಕೊಟ್ಟಿದ್ದಾರೆ ದೇವರು, ಆ ಬಡವರಿಗೋಸ್ಕರವಾಗಿ ದೇವೇಗೌಡರು ನಮ್ಗೆ ಹಾಕೊಟ್ಟಂತ ಮಾರ್ಗ ಏನಿದೆ ಅವ್ರಿಗೋಸ್ಕರ ಬದುಕಬೇಕು ಅಂತ ಹೇಳಿ ಇವತ್ತು ನಿಮ್ಗಳಿಗೋಸ್ಕರವಾಗಿದ್ದೇವೆ. ಇಲ್ಲೆಲ್ಲ ಮೈಸೂರು ಜಿಲ್ಲೆಗೆ ಹಾಗೂ ತಮ್ಮ ಹಾಗೂ ನನ್ನ ತವರು ಜಿಲ್ಲೆ ಹಾಸನ ಜಿಲ್ಲೆಗೆ ಒಂದು ಬೃಹತ್ ಕೈಗಾರಿಕೆ ತರಬೇಕೆಂದು ವಿನಂತಿ. ಇದು ನಿರುದ್ಯೋಗ ನಿವಾರಣೆಯಾಗಿ ತಮ್ಮ ಹೆಸರು ಚಿರಸ್ಥಾಯಿಯಾಗಿ ಉಳಿಯುತ್ತೆ ಅಂತ ಇಲ್ಲಿ ಪಾಪ ಬರೆದಿದ್ದೀರಿ. ನಿಮ್ಗೆ ಹೇಳ್ಬೇಕು ಅನ್ನೋದಾದ್ರೆ, ಹರೀಶ್ ಹೇಳ್ತಿದ್ರಲ್ಲ, ಯಾವೊಂದು ಆರ್ ಐ ಎನ್ ಎಲ್ ಆ ಕಾರ್ಖಾನೆ ಕ್ಲೋಸ್ ಮಾಡಿದ್ರು. ನಾನು ಮಂತ್ರಿ ಆದ ಮೇಲೆ ಕೇಂದ್ರ ಸರ್ಕಾರದಲ್ಲಿ ಕಳೆದ ಆರು ತಿಂಗಳಲ್ಲಿ ಶ್ರಮ ಹಾಕಿ ಇವತ್ತು ಅಲ್ಲಿ ಆ ಕಾರ್ಖಾನೆಗೆ ಒಂದು ಹೊಸ ಜೀವ ಕೊಟ್ಟಿದ್ದೇವೆ. ಇವತ್ತು ಅದೇ ರೀತಿಯಲ್ಲಿ ವಿ ಎಸ್ ಎಲ್ ವಿಶ್ವೇಶ್ವರಯ್ಯವರು ಮತ್ತು ಮೈಸೂರಿನ ಅರಸರು ಸ್ವಾತಂತ್ರ್ಯ ಪೂರ್ವದಲ್ಲಿ ಈ ದೇಶದಲ್ಲಿ ಸಾವಿರದ ಒಂಬೈನೂರ ನಲವತ್ತೇಳು ಸ್ವಾತಂತ್ರ್ಯ ಬಂದಾಗ ಈ ದೇಶದಲ್ಲಿ ಇದ್ದಿದ್ದು ಮೂರು ಉಕ್ಕನ್ನ ತಯಾರು ಮಾಡ್ತಕ್ಕಂಥ ಕಾರ್ಖಾನೆಗಳು. ಒಂದು ಕರ್ನಾಟಕದ ವಿಶ್ವೇಶ್ವರಯ್ಯನವರ ಹೆಸರಿನಲ್ಲಿ ಇವತ್ತೇನಿದೆ ವಿ ವಿ ಎಸ್ ಎಲ್, ಅಲ್ಲಿಂದ ವೆಸ್ಟ್ ಬೆಂಗಾಲ್ನಲ್ಲಿ ಅಲ್ಲೊಂದು ಕಾರ್ಖಾನೆ ಮತ್ತು ಟಾಟಾದವರು ಮೂರು ಕಾರ್ಖಾನೆಗಳಿದ್ದಷ್ಟೇ. ಇವತ್ತು ಆ ಕಾರ್ಖಾನೆ ವಿ ಎಸ್ ಎಲ್ ನಿಂತೋಗಿ ಎಷ್ಟು ವರ್ಷ ಆಯಿತು? ಹದಿನೈದು ಸಾವಿರ ಕೋಟಿ ಬೇಕಲ್ಲಿ ಈಗ ಆ ಕಾರ್ಖಾನೆಯನ್ನು ಪುನರ್ಜೀವನಗೊಳಿಸಬೇಕು ಅಂದ್ರೆ. ಅದರಿಂದ ಇವತ್ತೊಂದು ಹದಿನೈದು ಇಪ್ಪತ್ತು ಸಾವಿರ ಕುಟುಂಬ ಬದುಕಿಸಬಹುದು. ಶ್ರಮ ಆಗ್ತಾ ಇದ್ದಾರೆ, ಆದ್ರೆ ಈ ಸರ್ಕಾರದಿಂದ ನಮಗೆ ನೆರವಿಲ್ಲ. ಪಾಪ ನೀವು ಹೇಳ್ತಾ ಇದ್ದೀರಿ, ನಾನು ಹೇಳ್ತಾ ಇದ್ದೇನೆ, ರಾಜಕಾರಣ ಬೇರೆ. ರಾಜ್ಯದಲ್ಲಿ ಅಭಿವೃದ್ಧಿಗೆ, ನಿರುದ್ಯೋಗ ಸಮಸ್ಯೆಯನ್ನು ನಿವಾರಣೆ ಮಾಡಲಿಕ್ಕೆ ಬಂದ್ ಚರ್ಚೆ ಮಾಡಿ ಸಹಕಾರ ಕೊಡಿ ಕೇಳ್ತಾ ಇದ್ದೇವೆ. ಅವ್ರಿಗದು ಯಾವುದು ಇಂಟ್ರೆಸ್ಟ್ ಇಲ್ಲ. ಮಾತೆತ್ತಿದ್ರೆ ಎಂತದು ಐದು ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು ಹೊರತುಪಡಿಸಿ ಇನ್ನೇನು ಕೇಳಬೇಡಿ. ಇವತ್ತು ಎರಡು ಲಕ್ಷ ಕೋಟಿ ಸಾಲ ಈ ಸರ್ಕಾರ ಬಂದ ಮೇಲೆ ಈಗ ನಿಮ್ಮ ಮೇಲೆ ಹಾಕಿರೋದು ಬೇರೆ. ಇವತ್ತಿಂದ ರಾತ್ರಿಯಿಂದ ಕೊಡ್ತಿರಲ್ಲ ಹದಿನೈದು ಪರ್ಸೆಂಟು, ಇದು ಬೇರೆ ಭಾಗ. ಈ ಸರ್ಕಾರ ರಚನೆ ಮಾಡೋದಲ್ಲ, ಸನ್ಮಾನ್ಯ ದೇಶದ ದಾಖಲೆಯ ಬಜೆಟ್ ಸರ್ದಾರರು ಇವ್ರ ಸರ್ಕಾರ ಬಂದ ನಂತರ ಈ ಮುಂದಿನ ಮಾರ್ಚ್ ತಿಂಗಳಿಗೆ ಎರಡು ವರ್ಷ ಏನು ಎರಡನೇ ಬಜೆಟ್ ಕೊಡ್ತಾರೆ. ಈಗ ಫೆಬ್ರವರಿಗೆ ಎರಡು ಲಕ್ಷ ಕೋಟಿ ಸಾಲಕ್ಕೆ ಹೋಗ್ತಾರೆ. ಈಗ ಟೋಟಲ್ ಈಗ ಮಾಡಿರೋದು ಈ ಹದಿನೆಂಟು ತಿಂಗಳಿಗೆ ಎರಡು ಲಕ್ಷ ಕೋಟಿ ಸಾಲ ತೀರ್ಸರ. ನೀವು ಗಟ್ಟಿಯಾಗಿದ್ದೀರಲ್ಲ ಈ ರಾಜ್ಯದ ಆರೂವರೆ ಕೋಟಿ ಜನ, ಅದೇನೋ ಹದಿನೈದು ಪರ್ಸೆಂಟ್ ಜಾಸ್ತಿ ಮಾಡಿದ್ರು ತೊಂದರೆ ಇಲ್ಲಪ್ಪ, ಮಾಡಿ ಹದಿನೈದು ಇಲ್ಲ ಇನ್ನೂ ಐದು ಪರ್ಸೆಂಟ್ ಜಾಸ್ತಿ ಮಾಡಿ, ನಾವೆಲ್ಲ ಸಮರ್ಥವಾಗಿದ್ದೀವಿ, ಕಟ್ತೀವಿ ಅಂತಾರೆ ನಮ್ ಜನ.